ಅಂದ್ರೆ
ಹಾ.
ನಾನು ನಿಮ್ಮ ವಾಯ್ಸ್ಗೆ ತುಂಬಾ ಫಿದಾ ಆಗ್ಬಿಟ್ಟಿದ್ದೆ, ನಾನು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓ.
ನಾನು ನಾಳೆ ನಿಮ್ಮನ್ನ ನೋಡ್ಬೇಕು ಅಂತ ಇದ್ದೀನಲ್ಲ.
ನೀವು ಹೆಂಗಸ್ರ ಗಂಡಸ್ರ?
ಆ?
ಹೆಂಗಸ್ರ ಗಂಡಸ್ರ?
ನಾನು ಮಂಜುಳಾ ಅಂತ, ಹೆಂಗ್ಸು.
ಇದು ನಿಮ್ಗೆ ಯಜಮಾನ್ರ ಅವ್ರ?
ಆ?
ಯಜಮಾನ್ರ ಅವ್ರ ಅಕ್ಕ?
ಯಾಕೆ ಈ ತರ ಕೇಳ್ತಿದ್ದೀರಾ?
ಅಲ್ಲ, ಯಜಮಾನ್ರ ಏನ್ ತಪ್ಪು, ಯಜಮಾನ್ರ ಅವ್ರ ಅಕ್ಕ?
ಅಲ್ಲ, ನೀವು ಈ ತರ ಒಂದು ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಒಬ್ಬ ಅಲ್ಲಲ್ಲ, ಒಬ್ಬ ಅಭಿಮಾನಿಯಾಗಿ ನಾನು ನಿಮಗೆ ಫೋನ್ ಮಾಡಿದ್ದೀನಿ, ಗೊತ್ತಾಯ್ತಾ?
ಇಲ್ಲ. ಆಯ್ತಕ್ಕ, ಆಯ್ತವ, ಆಯ್ತವ.
ಹಾ, ಯಾವುದೇ ಹೆಣ್ಣಿನ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು, ಆಯ್ತೇನಪ್ಪ?
ಇಲ್ಲ ಇಲ್ಲವ.
ಕೇವಲವಾಗಿ ಮಾತಾಡೋದು ಅದು ಸಮಂಜಸವಲ್ಲ, ಗೊತ್ತಾಯ್ತಾ?
ಓ.
ಯಾವ್ದು ಹೆಣ್ಣಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ, ಏನು ಎತ್ತ, ಏನಕ್ಕೆ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು, ಗೊತ್ತಾಯ್ತಾ?
ಆಯ್ತವ. ಏನಕ್ ಮಾಡಿದ್ರಿ, ಏನಕ್ ಮಾಡಿದ್ರಕ್ಕ?
ನಾನ್ ನಿನ್ಗೇನ್ ಹೇಳಿದ್ದು?
ಇದು ನಿನ್ಗೆ ದಯಸಾಯಿ ಇದೆಂತದ್ದು ಆಗಿದ್ದೀನಿ ಅಂದ್ರಿ.
ನಾನ್ ನಿಮ್ಗೆ ನಿಮ್ಮ ವಾಯ್ಸ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ, ನಿಮ್ದು ಮೊಬೈಲ್ ಬರ್ತಾವಲ್ಲ ರೆಕಾರ್ಡಿಂಗ್ ಮಾತಾಡಿರೋದು, ಅದಕ್ಕೆ ಫಿದಾ ಆಗ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿದ್ರೆ ನೀನು ಏನೇನೋ ನಿನ್ ಗಂಡ ಅವನ ಹಿಂಗ ಅವನ, ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತೀಯ ನಂತಕ್ಕೆ ಮನೆ ಕಣಕ್ಕೆ?
ಇದಾ? ಓ. ಇದಾ ಐತೆ. ಇಲ್ಲವ, ಇಲ್ಲ ಅಕ್ಕ, ಪಾಪ ನಾವು ನಮ್ ತಂಗಿ ನಮ್ಮ ಅಕ್ಕ ಇದ್ದಂಗವ.
ಹಾ,
ನಮ್ ತಂಗಿ ಅಕ್ಕ ಇದ್ದಂಗ ನೀವು.
ಮತ್ತೀಗ ಏನ್ ಆತರ ಮಾತಾಡ? ನಿನ್ ಗಂಡ ಅವನ, ಈಗ ನನ್ ಗಂಡ ಇಲ್ಲ ಅಂತಂದ್ರೆ ನೀನ್ ಬಂದ್ ಇಟ್ಕಂತೀಯ ನನ್ನ?
ಇದಿಲ್ಲ, ತಪ್ಪಾಯ್ತವ.
ಹಾ, ಇಲ್ಲ ಅಂತ ನಂಗೆ ಮದ್ವೆ ಆಗಿಲ್ಲ ಅಂತಂದ್ರೆ ನೀನ್ ಆಗ್ತೀಯ ಮದ್ವೆ?
ಇಲ್ಲ ಅಕ್ಕ.
ಇಲ್ಲ ಯಾರನ್ನ ಹುಡ್ಕೊಂಬಂದ್ ಮದ್ವೆ ಮಾಡಿಸ್ತೀಯಾ?
ಇಲ್ಲ ಅಕ್ಕ.
ಮತ್ತೆ ಈಗ ಏನ್ ಆತರ ಕೇಳ್ತೀವಿ ಕೇಳಿ, ಏನಕ್ಕೆ? Why tell me tell me tell me, ನೀನ್ ಏನಕ್ಕೆ ಕೇಳ್ದೆ
ಇಲ್ಲ, ನಮ್ದೇನು ಅದು ಯಾತ್ರದ್ದು ಇಲ್ಲ, ಟೆಲ್ಮಿ ಏನೂ ಇಲ್ಲ. ನಾವು ಇದು ಕೇಳ್ದ ಅಕ್ಕ, ಇದು ಏನೋ ಬಿಡಿ, ಅದು ತಪ್ಪಾಯ್ತು.
ಅಲ್ವಾ?
ಓ.
ಆಯ್ತು, ನಿಮ್ಗೆ ಸರ್ ಮದ್ವೆ ಆಗಿದೆಯಾ?
ಓ, ಮದ್ವೆ ಆಗಿದೆ ಸಾಕು, ಮದ್ವೆ ಆಗಿದೆ ಅಕ್ಕ.
ಯಾರಿಗೆ?
ನನಗೆ ಮದ್ವೆ ಆಗಿದೆ.
ಹೌದಾ? ನಿಮ್ಮ ಹೆಂಗಸ್ರಿಗೆ?
ಹೌದು, ಮದ್ವೆ ಆಗಿದೆ.
ಅವ್ರಿಗೂ ಮದ್ವೆ ಆಗಿದ್ಯಾ?
ಹ್ಮ್.
ನಿಮ್ಗೆ ಜನ ಮಕ್ಕಳು ಸರ್?
ನಮ್ಗೆ ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಮ ಹೆಂಗಸ್ರಿಗೆ?
ಅವ್ರಿಗೂ ಒಂದ್ ಹೆಣ್ಣು ಗಂಡು.
ಒಟ್ಟು 4 ಜನನಾ?
ಓ, ಆ ಇಲ್ಲ ಇಲ್ಲ, ಎಲ್ಲರಿಗೂ ಒಂದ್, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನಾನ್ ಕೇಳ್ತಿರೋದು ಏನ್ ಗೊತ್ತಾ ಪ್ರಶ್ನೆ, ನಿಮ್ಗೆ ಮದ್ವೆ ಆಗಿದೆಯಲ್ಲ, ನಿಮ್ಗೆ ಎಷ್ಟು ಜನ ಮಕ್ಕಳು ಅಂದೆ ಅಷ್ಟೇ ನಾನು.
ಹಾ. ಒಂದ್ ಹೆಣ್ಣು ಒಂದ್ ಗಂಡು. ಅದಕ್ಕಿಂತ ದೊಡ್ಡವರೊಬ್ರು ಒಂದ್ 11-12 ತಿಂಗಳ ಮಗ ತೀರೋಗ್ಬಿಟ್ರು, ಗಂಡು ಮಗ.
Sorry sorry, extremely sorry sir, ಬೇಜಾರು ಮಾಡ್ಕೊಂಬೇಡಿ.
ಹ್ಮ್. ಹಾ.
ನಿಮ್ಗೆ ಈಗ ಒಂದು ಹೆಣ್ಣು ಒಂದು ಗಂಡು.
ಓ, ಹೂನಕ್ಕ.
ಹೆಂಗ ಸಂಸಾರ ಚೆನ್ನಾಗಿರ್ಲಿ ಸರ್.
ಆಯ್ತು.
ದೇವರಲ್ಲಿ ನಿಮ್ ಹೆಂಗಸ್ರಿಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಗಸ್ರಿಗೂ ಒಂದ್ ಹೆಣ್ಣು ಒಂದ್ ಗಂಡು, ನಿಮ್ಗೂ ಒಂದ್ ಹೆಣ್ಣು ಒಂದ್ ಗಂಡು.
ಇಲ್ಲ, ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು. ನಾವು ಅವು ಒಟ್ ನಾಲ್ಕ್ ಜನ ಅಲ್ಲ, ಇಬ್ರೇ.
ಇದೇನ್ ಸರ್ ಇದು? ಸರ್ ನಿಮ್ಗೆ ಎಷ್ಟ್ ಜನ ಮಕ್ಳು ಹೇಳಿ ಸರ್. ಏನ್ ಸರ್ ನೀವು ಈ ತರ ಸಂಜೆ ಟೈಮಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ಇಲ್ಲ, ಡ್ರಿಂಕ್ಸ್ ಅದೇನು ಮಾಡಲ್ಲ ನಾವು. ಡ್ರಿಂಕ್ಸ್, ಸಿಗರೇಟು ಏನು ಸೇರಲ್ಲ.
ಆ ತರ ಎಲ್ಲ ಕಲಿಬೇಡಿ ಸರ್.
ಹ್ಮ್.
ಸಿಗರೇಟು ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ, ಆರೋಗ್ಯಕ್ಕೆ ಹಾನಿಕರ.
ಓ
ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಓ
ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ದೈವಾರಾಧನೆ ಮಾಡಿಕೊಂಡು, ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವರು ನಿಮ್ಗೆ ಕಷ್ಟ ಕಾರ್ಪಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ?
ಏನೋ ದೊಡ್ಡ ಮಾತು, ದೊಡ್ಡ ಮಾತು ಅಮ್ಮ.
ಆಯ್ತು.
ಹ್ಮ್.
ಇದು ಅದೇ ನಾನೇನ್ ಗೊತ್ತಾ ಕೇಳಕ್ ಬಂದೆ, ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು. ಇಬ್ರು, ನಮ್ಗೂ ಇಬ್ರು, ನಮ್ಮ ಮನೆ ನಮ್ಮ ಹೆಂಗಸ್ರಿಗೂ ಇಬ್ರು ಗಂಡು, ಇಬ್ರಿಂದ ಇಬ್ರಿಂದಾನು ಒಂದೊಂದು ಅಷ್ಟೇ.
ಸರ್ ನಿಮ್ಗಿಬ್ರು ನಿಮ್ ಹೆಂಗಸ್ರಿಗಿಬ್ರ 4 ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ.
ಹಾ
ಇಬ್ರು, ಅವರಿಂದ ನಮ್ಮಿಂದ ಈ ಇಬ್ರೇ ಇರೋದು, ನಾಲ್ಕ್ ಜನ ಅಲ್ಲ.
ಸರ್ ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್? ಸುಮ್ಮನೆ ಏನಕ್ಕೆ ಸರ್ ಈ ತರ ನೀವೇನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್.
ಏನಾಕೆ ಹೋಗತ್ ನನ್ನ ಮಗ ನೋಡ್ರಿ, ನಾಯಿ ಚೂ ಬಿಟ್ಟು ಹೇಳಿಸ್ತೇವಂತ ಏನಾಕಿ ಈಗ ಬಂದ್ ಶಿವ ಅಂತ ಕುಕ್ಕ. ಇಬ್ರು ಇಬ್ರು ಇಬ್ರು.
ಈಗ ನಿಮ್ಗೆ ಇಬ್ರು ಮಕ್ಕಳು,
ಓ ಇಬ್ರು
ನಿಮ್ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಮತ್ತೆ 4 ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗೆ ಇಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ 4 ಜನ ಮಕ್ಕಳಾದ್ರಲ್ಲ ಸರ್.
ನಾವ್ ಇಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಇಬ್ರು ಮಕ್ಳು, ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು
ನಿಮ್ ಹೆಂಡತಿಗೆ ಎಷ್ಟು ಜನ?
ಇಬ್ರು.
ಮತ್ತೆ ಎರಡು ಇಬ್ರು ಇಬ್ರು ಎಷ್ಟಾಯ್ತು? 4 ಜನ ಆಗ್ಲಿಲ್ವಾ?
ಇಬ್ರಿಂದ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ
ಏ ಅಕ್ಕ, ನಿನ್ಗೇನ ತಿಕ್ಕಾ ನಿಂತ್ಕೊಂಡಿಕ್ತೆ ನನಗೆ, ತಿಕ್ಕಾ ಇಡ್ಸ್ಬೇಡ ನನಗೆ. ಮದುವೆ ಬೇರೆ ಹತ್ರ ಬಂದ್ ಕುಂತೈತಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್?
ಇಬ್ರು ಇಬ್ರು ಇಬ್ರು, ನಾವು ಇಬ್ರು, ನಮ್ಗೆ ಮತ್ತೆ ಹೋತು.
ಸರ್ ಒಂದ್ ನಿಮಿಷ ತಡಿ ಸರ್. ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು, ನಂಗೆ ತಲೆ ಎಲ್ಲ ಸುಡ್ತೈತೆ ಸರ್ ನೀವು ಮಾತಾಡಿದ್ಕೆ.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು ಯಾಕ ನೀವ್ ಯಾರು ಹೇಳಿ ನಮ್ಗೆ ಇಬ್ರು ನಾವು.
ನಾನು ಮಿಂಚಿಂಗ್ ಮಂಜುಳಾ ಅಂತ.
ಆ
ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ನಾನು ಅದನ್ನೇ ಹೇಳ್ತಿರೋದು, ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಹ್ಮ್, ಇಬ್ರು.
ಮಕ್ಳು
ಇಬ್ರು.
ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ
ಇಬ್ರು.
ಮತ್ತೀಗ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ನಾವು ಗಂಡ ಹೆಂಡತಿ ಇಬ್ರು. ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ. ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ,
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ.
ಈಗ ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಹ್ಮ್ ಹ್ಮ್ ಏನಪ್ಪ ಇದು, ಇಬ್ರು ಈ ನಾವು ಇಬ್ರು ಯಾರು ಇಬ್ರು ಇಲ್ಲ ಹೋಗ ನಿಮ್ಮ ಯಾವ ಹೊತ್ತು.